Welcome back to my channel. ಇದು ಬಂದು ಲಕ್ಷ್ಮೀ ಪೂಜೆಯಲ್ಲಿ ಜನರು ಉತ್ರಳಿನಲ್ಲಿ ಎಲ್ಲರೂ ಕೂಡ ಹೂವು ಹಣ್ಣು ತಗೋತಾ ಇರೋ ವಿಡಿಯೋ ನಾನು ಲಾಸ್ಟ್ ವ್ಲಾಗ್ನಲ್ಲಿ ತೋರಿಸಿದ್ದೀನಿ. ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ ಇದರಿಂದ ಮುಂದಕ್ಕೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹೀಗೆಲ್ಲ ತಗೊಂಡು ನಾವು ಕೂಡ ಒಂದಷ್ಟು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡಾಯಿತು. ಅದಾದ ಶನಿವಾರ ಎಲ್ಲ ಕೂಡ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಶನಿವಾರ ಎತ್ತಾಕಿ ಭಾನುವಾರ ಎಲ್ಲ ರೆಸ್ಟ್ ಮಾಡಿದ್ವಿ ಆದಷ್ಟು. ಹಾಗೆ ಇನ್ನಷ್ಟು ಉಳಿದಿರೋ ಕೆಲಸ ಮಾಡ್ಕೊಂಡಿದ್ವಿ. ಸೋಮವಾರದಿಂದ ಆರಾಧನೆ ಸ್ಟಾರ್ಟ್ ಆಗಿತ್ತು. ಸೋಮವಾರ ಸೋಮವಾರ ಬಂದುಬಿಟ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿ, ಸಾರಿ ಸಾರಿ ರಾಖಿ ಹಬ್ಬ ಇತ್ತು. ಸೊ ರಾಖಿ ಹಬ್ಬ ಇರೋ ಕಾರಣ ಏನಾಯಿತು, ನಮ್ಮ ಹಸ್ಬೆಂಡ್ಗೆ ರಜೆ ರಜಾ ಕೊಟ್ಟಿದ್ದರು. ಸೊ ಹಾಗಾಗಿ ಸೋಮವಾರ ಅವರು ಇದನ್ನು ವಿಡಿಯೋ ಮಾಡಿರೋದು. ಅಲ್ಲಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಆರಾಧನೆಗೆ ಊಟ ಕೂಡ ಮಾಡ್ಕೊಂಡು ಬಂದರು. ನಮ್ಮನ್ನು ಬನ್ನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾವು ಹೋಗೋಕ್ಕಾಗಲಿಲ್ಲ. ರೆಡಿ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ನಮಗೆ ಪ್ರಸಾದ ಸಿಗಲಿಲ್ಲ. ಆದರೆ ದರ್ಶನ ಮಾತ್ರ ಮಾಡ್ಕೊಂಡು ಬಂದ್ವಿ. ಅದೇ ತಾನೇ ಅವಾಗ ತಾನೇ ಇನ್ನು ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು, ಇನ್ನು ಹೊರಗಡೆ ಎಲ್ಲ ಜಾತ್ರೆ ಕಟ್ತಾ ಇತ್ತು. ಸೊ ಹಾಗಾಗಿ ಇದು ನನ್ನ ಹಸ್ಬೆಂಡ್ ತೆಗೆದು ಕಳಿಸಿರುವಂತಹ ವಿಡಿಯೋ. ಇದು ಸೋಮವಾರದ ವಿಡಿಯೋ. ಸೊ ಸೋಮವಾರ ಕೂಡ ನಾವು ರಾಘವೇಂದ್ರ ಮಠಕ್ಕೆ ಹೋದ್ವಿ. ನೆಕ್ಸ್ಟು ಮಂಗಳವಾರ ಕೂಡ ಆರಾಧನೆಗೆ ಹೋಗಿದ್ವಿ. ಬುಧವಾರ ಇಲ್ಲ, ಗುರುವಾರ ಮತ್ತೆ ಆರಾಧನೆಗೆ ಹೋಗಿದ್ವಿ. ನೆಕ್ಸ್ಟ್ ಶುಕ್ರವಾರ ಕೂಡ ಹೋಗಿದ್ದೆ. ನನ್ನ ಹಸ್ಬೆಂಡ್ಗೂ ಕೂಡ ಆರಾಧನೆ ಹೇಗೋ ಸೋಮವಾರ ರಜಾ ಸಿಕ್ಕಿ ಅವ್ರಿಗೆ ಈ ಒಂದು ಆರಾಧನೆಯ ಪ್ರಸಾದ ಸಿಕ್ತು. ಹೇಳಬೇಕು ಅಂತ ಹೇಳಿದ್ರೆ ಅದೊಂದು ಪುಣ್ಯ ಅಂತ ಅನ್ಕೊಬೇಕು. ಸೊ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಮೊದಲೇ ಹೇಳ್ದಾಗೆ ರಾಖಿ ಹಬ್ಬ ನಡೀತಾ ಇತ್ತು. ಹಾಗೆ ಮೇಲ್ಗಡೆ ಮನೆ ಹುಡುಗಿ ಬಂದು ನಮ್ಮ ರಾಘುಗೆ ರಾಖಿ ಕಟ್ಟಿದ್ಲು.
ಪಿಂಕ
ಬಾಯಾಕೋ ಬೇಗ, ಕೈ ಒರ್ಸ್ಕೋ ಇವಾಗ. ಏನಿಲ್ವಲ್ಲ ನಿಂಗೆ ಕೈ ಒರ್ಸ್ಕೊಳಕ್ಕೆ?
ರಕ್ಷಾಬಂಧನ್,
ಒರ್ಸ್ಕೋ, ಕೈ ಒರ್ಸ್ಕೋ ತಗೋ. ಹ್ಞೂ ಹ್ಞೂ thanks ಕೊಡು,
ಹ್ಯಾಪಿ ರಕ್ಷಾಬಂಧನ್.
Thank you ಹೇಳು.
ಪುಟ್ಟು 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 ತಮ್ಮ ನೀನು.
ತಗೋ ಸ್ವೀಟ್ ತಗೋ ರಾಘು, ಸ್ವೀಟ್ ಕೊಡು ಅಕ್ಕಂಗೆ.
ಇಲ್ಲ ಚಿನ್ನಿ, ಚಿನ್ನಿ
ಅಯ್ಯೋ
ಯಾವಾಗ್ಲೂ ಇದೇ ರೀತಿ ಖುಷಿ ಖುಷಿಯಾಗಿರೋ, ಓಕೆನಾ?
ಖುಷಿಯಾಗಿರು ನೀವು. ಸೇಮ್ ಟು you ಅಂತಾನೆ, ಸೇಮ್ ಟು you.
ಕೃಷ್ಣನ್ ತರ ಫುಲ್ಲು ಸೂಪರ್ ತರ ಇರ್ಬೇಕು, ಓಕೆನಾ?
ಹಾಂ, ತಗೋ ಅಕ್ಕಂಗೆ ಸ್ವೀಟ್ ಹಾಕು ಬಾಯಿಗೆ. ಹ್ಞೂ ಮಾತಾಡು
ಆಮೇಲೆ ಓಕೆನಾ?
ಇರು, ಕಟ್ಟಿಸ್ಕೊ ಫಸ್ಟು.
ಬಿಡಿಸ್ಕೊ.
ಇದು ಬಿಡು.
ಹ್ಞೂ, ಎಷ್ಟು ಜನ ತಂದರು ಇದೆ ನೋಡು, ಬಿಲ್ಡಿಂಗ್ ತುಂಬ.
ನಿಮಗೆ ತಮ್ಮನಿದೆ ಜಾಸ್ತಿ,
ಅವನಿಗೆ ತಂಗಿ ಇದ್ರೆ ಇವತ್ತು ಕಟ್ಟಕ್ಕಿಲ್ವಲ್ಲ, ಊರ್ಗ್ ಹೊಟ್ಟೋಗ್ಬಿಟ್ಟಿದ್ದಾಳಲ್ಲ ಅಂತ ಫೀಲ್ ಮಾಡ್ಕೊತಾ ಇದ್ದೆ.
ಮನೆಯಲ್ಲೇ ಕ್ವಾರ್ಟರ್ಸ್ ಎಲ್ಲ ತಮ್ಮಡ. ಹ್ಞೂ
ಅದಕ್ಕೆ ನಾನು ಬಂದಿದ್ದು ಅಲ್ಲ ರಾಘು?
ಹ್ಮ್
ನಾನು ಬಂದಿದ್ದಲ್ಲ ಅದಕ್ಕೆ.
ಮೊದಲ್ ಅಕ್ಕ ನಿಮ್ಮ ಮೊದಲನೇ ರಾಖಿ ಅಂತ ಹೇಳು. ನೀವು
ಹೌದಾ?
ನೀನೇ ಕಟ್ಟಿರೋದಂತನು.
ಎಲ್ಲ ವರ್ಷನೂ ನಾನೇ ಮೊದಲನೇ ರಾಖಿ ಕಟ್ತೀನಿ.
ಹಾಂ,
ಹ್ಮ್ ಪರವಾಗಿಲ್ಲ.
Thank you.
O
Hmm very good boy. ಇದೇ ರೀತಿ ಖುಷಿ ಖುಷಿಯಾಗಿರೋ, ಓಕೆನಾ?
ಆಯ್ತು ಅಕ್ಕ ನಾನು.
ಆಯ್ತು.
ಹ್ಮ್.
ಸಾಕು ಕಂದ, ಇಲ್ಲಿ ಜಾಸ್ತಿ ಆಗುತ್ತೆ ಇದು.
ಬಿಡು ಸಾಕು, ಹೋಗ್ಲಿ. ಆ ದುಡ್ಡು ಎತ್ಕೊಡು ಅಕ್ಕನ್ಗೆ.
ಓಕೆನಾ? ಪರವಾಗಿಲ್ಲ,
ಏ,
ಇಲ್ಲ ಇಸ್ಕೋ
ಬೇಡ.
ಹಾಕ್ತಾರ ದುಡ್ಡು ಅದಕ್ಕಪ್ಪ.
ಇಸ್ಕೋ ಇಸ್ಕೋ, ಪರವಾಗಿಲ್ಲ, ಇಸ್ಕೋಬೇಕು ಇಸ್ಕೋ.
ಸೊ ಪುಟ್ಟಿ ರಾಖಿ ಕಟ್ಟಿ ಹೋಗಿದ್ದು ತುಂಬಾ ಖುಷಿಯಾಯಿತು. ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು, ಹತ್ತು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಅಷ್ಟರಲ್ಲಿ ಒಂದು ಒಂಬತ್ತುವರೆಗೆ ಹೇಳಿದ್ರು ನನ್ನ ಹಸ್ಬೆಂಡು, ಫಿಲಮ್ಗೆ ಹೋಗೋಣವಾ ಅಂತ. ಅದಕ್ಕೆ ನಡಿ ಹೋಗೋಣ ಅಂತ ಅಂದರು ಸಡನ್ನಾಗಿ. ನಾನು ಇದೇನ್ರಿ ಇಷ್ಟೊತ್ತಲ್ಲಿ ಅಂತ ಹೇಳಿದ್ರೆ, ನೋಡ್ತಾ ಇದ್ದೀವಿ ಒಂದು ಹತ್ತುವರೆಗಿತ್ತು, ಒಂದು ಹತ್ತು ಗಂಟೆಗಿತ್ತು. ಸರಿ, ಹತ್ತು ಗಂಟೆ ಶೋಗೆ ಹೋಗೋಣ ನಡಿ, ತುಂಬ ದಿನ ಆಯಿತು ಥಿಯೇಟ್ರಲ್ಲಿ ಮೂವಿ ನೋಡಿ. ಕೌಸಲ್ಯ ಸುಪ್ರಜಾರಾಮ ನೋಡಿದ್ದು ನಾವು. ಅದು ನಾನು ಹೋಗಿದ್ದೆ, ಏನೇನೋ ಇಬ್ಬರೂ ಕಿತ್ತಾಡಿಕೊಂಡು ಮಾಡಿಕೊಂಡು ನಾನು ಅಲ್ಲಿಗೆ ಹೋಗಿ ನೋಡಿದ್ದು, ಅವರು ಮನೆಯಲ್ಲೇ ನೋಡಿದರು. ಸೊ ಹಂಗೆ ನೋಡ್ಕೊಂಡು ಹೋಗಿದ್ದಿದ್ದು. ಬಿಟ್ಟರೆ ಇಬ್ಬರು ಒಟ್ಟಿಗೆ ನೋಡಿದ್ದು ಆದಿಪುರಾಣ ಅಂತ ಅನಿಸುತ್ತೆ. ಅದು ಬಿಟ್ಟು ನೆನಪಿಲ್ಲ ನನಗೆ ಯಾವ್ದು ನೋಡಿದ್ವಿ ಅಂತ. ಕಾಂತಾರ ಪ್ರೆಗ್ನೆಂಟಲ್ಲಿ ನೋಡಿದ್ದು. ಸೊ ಮಗು ಆದಮೇಲೆ ಅಮ್ಮನ ಜೊತೆನೇ ಬಿಟ್ಟು ಹೋಗಿ ನೋಡಿದ್ದು. ಅದನ್ನು ಕೂಡ ವ್ಲಾಗಲ್ಲಿ ನೋ ಹುಡುಕಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಆ ಥರ ಹೋಗಿ ನೋಡಿದ್ವಿ. ಸೊ ಸಡನ್ನಾಗಿ ಪುಟ್ಟಿ ಇರಲಿಲ್ವಲ್ಲ, ಹೋಗೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ವಿ.
ಹಾ
ಮಾಡು ಹಿಂಗ್ ಮಾಡಿ.
ಹಾ, ದೇಖ್ ಆಪ್ ದೇಖ್. ಹಾ ಹಾ.
ಆಫ್ಟರ್ ಲಾಂಗ್ ಟೈಮ್ ಒಂದು ಮೂವಿಗೆ ಹೋಗ್ತಾ ಇದೀವಿ, ಏನ್ ಅನ್ನಿಸ್ತಾ ಇದೆ?
ಜೇನ ಕಣ್ಣೋಳ ನೀನು ಕಣ್ಣೋಳ.
ಅಲ್ಲ, ನಾವು ಯಾವ ಮೂವಿ ಲಾಸ್ಟ್ ನೋಡಿದ್ದು ಅಂತ ಏನಾದ್ರು ನೆನಪಿದ್ಯಾ?
ಆಪರೇಷನ್ ಅಲಮೇಲಮ್ಮ.
ಏ
ಅದು ನೋಡಿದ್ವಿ ಥಿಯೇಟರ್ ಗೊತ್ತಾ?
ಅಲ್ಲ, ಥಿಯೇಟ್ರ್ ನೋಡಿದ್ವಿ ಗೊತ್ತು, ನಾವು ಲಾಸ್ಟ್ ನೋಡಿದ್ದು ಯಾವ್ದು ಅಂತ ನೆನಪಿದ್ಯಾ?
ಲಾಸ್ಟ್ ಥಿಯೇಟ್ರು ಸುಮಾರು ವರ್ಷ ಆಗುತ್ತೆ. ಕಾಂತಾರ.
ಏ ಕಾಂತಾರ ಪ್ರೆಗ್ನೆಂಟ್ ಅಲ್ಲಿ ಮತ್ತೆ ನಮ್ಮ ಅಮ್ಮ ಇದ್ದಾಗ ಬಿಟ್ಬಿಟ್ಟು ಹೋಗಿದ್ವಲ್ಲ ಇಬ್ರು, ಪಾಪ ಬಿಟ್ಬಿಟ್ಟು ಫಸ್ಟ್ ಟೈಮ್ ಅಂದ್ಬಿಟ್ಟು ಹೋಗಿದ್ವಲ್ಲ ಗೊತ್ತಾ?
ಹ್ಮ್. ತಡಿ ತಡಿ ತಡಿ, ಆ ಕಡೆ ನಿಂತ್ಕೊ. ಹ್ಮ್ ಹ್ಮ್.
ಯಾವ್ದದು?
ಅದೇನೋ
ಯಾವ್ದೋ ರಾಮಾಯಣದ್ದು ರೀ.
ಆ ಇದು ರಾಮಾಯಣ ಆದಿಪುರಾಣ.
ರಾ ಹಾ, ಆದಿಪುರಾಣ ಇರ್ಬೇಕು. ಅದ್ ಬಿಟ್ರೆ ನಾನೊಬ್ಳೇ ಹೋಗಿದ್ನಲ್ಲ ಕೌಸಲ್ಯ ಸುಪ್ರಜಾರಾಮ. ನಾ ಬರೋ ತನಕ ನೀವು ಟಿವಿಲಿ ನೋಡ್ತಿದ್ರಲ್ಲ.
ಹಾ.
ಹಾ,
ಹ್ಮ್ ಇಟ್ಕೊಂಡು ನಿಂತ್ಕಲ್ಲ.
ನೀಟಾಗಿ ಹತ್ತಪ್ಪ ರಾಘು, ನೀನೇ ಹತ್ಬೇಕು.
ಏನಕ್ಕೆ
ನನ್ನ ಕಾಲಿಗೆ ಜೋರಾಗಿ ಹೋಗ್ತಾನೆ.
ನಾವು ಗಣೇಶ್ ಮೂವಿ ಯಾವ್ದು ಲಾಸ್ಟ್ ನೋಡಿದ್ದು ಅಂತ ಗೊತ್ತಾ?
ಹ್ಮ್.
ಹೇಳಿ ಹೇಳಿ ಮತ್ತೆ ನೋಡೋಣ.
ಅವಳು
ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನೋಡಿದ್ದು ಲಾಸ್ಟ್ ಮೂವಿ ಗಣೇಶ್ ಯಾವ್ದು ಹೇಳಿ
ಹಾ, ಏನು ಆಗಲ್ಲಕಮ್ಮ.
ಗೊತ್ತಾ?
ಅದೇ ಅವಳು ಹೆರಿಗೆ ಆಗಿ ಅಳ್ತಾ ಇರ್ತಾಳೆ.
ಹಾ
ಹರ್ಷಿತ ಅಳ್ತಿದ್ಲಲ್ಲ ಯಾವ್ದಾದ್ರು ಮೂವಿ.
ಹಾ ಕರೆಕ್ಟ್, ಚಮಕ್ ನೆನ್ಪಿಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಚಮಕ್ ಮೂವಿ ನಾವು ಲಾಸ್ಟ್ ನೋಡಿದ್ದು, ಗಣೇಶ್ದು ಗಣೇಶ್ದು ಲಾಸ್ಟ್ ನೋಡಿದ್ದು ಥಿಯೇಟರ್ ಅಲ್ಲಿ ಚಮಕ್. ನಮ್ ಪುಟ್ಟಿ ಇರ್ಲಿಲ್ವಲ್ಲ ಹೆಂಗುನು ಅಂತ ಹೇಳಿ ಹೋಗ್ತಾ ಇದೀವಿ.
ಮಾಡಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಬುಲೆಟ್ ಎಸಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಮ್ ಹ್ಮ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇನು ಕೇಳ್ಕೊಂಡಿದಾನೋ ಏನೇನು ಅಂತ ಅವನು.
ಏನು ಅಂದ್ರೆ ಕಾಫಿ ಶೇರ್ ಮಾಡಿ.
ಮಗ ಮ್ಯಾಚಿಂಗ್ ಮ್ಯಾಚಿಂಗ್.
ಸೊ ಹೋಗ್ತಾ ಇದ್ದೀವಿ ನೋಡಿ ಮೂವಿಗೆ ಖುಷಿ ಖುಷಿಯಾಗಿ. ಸೊ ನಾಳೆ ಅನ್ನೋದು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತಿರೋದನ್ನು ಎಂಜಾಯ್ ಮಾಡಬೇಕು ಅಂತನ್ನೋ ಪಾಲಿಸಿನ ರೂಢಿಸ್ಕೊಂಡು ನಾವು ಹಾಗೆ ಬದುಕ್ತಾ ಇರುವಂಥವ್ರು. ಸೊ ಮೂವಿನ ನಾವು ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಯಾರು ನೋಡಿಲ್ಲ ಅವರು ಹೋಗಿ ನೋಡಿ. ನಾವು ಅದನ್ನು ನೋಡಿಕೊಂಡು ಮನೆಗೆ ಬಂದುಬಿಟ್ವಿ. ಹಾಗಾಗಿ ಬಂದಮೇಲೆ ನೈಟ್ ಮಲ್ಕೊಳ್ಳೋದಲ್ವ ಅಂತ ಹೇಳಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಯಿತು. ರಾಘು ಅಲ್ಲೇ ಮಲಗಿಬಿಟ್ಟಿದ್ದ, ತೊಡೆ ಮೇಲೇ ಮಲ್ಕೊಂಡ್ಬಿಟ್ಟಿದ್ದ. ಸೊ ಹಾಗಾಗಿ ನಾವೇನು ವಿಡಿಯೋ ಮಾಡಲಿಲ್ಲ. ಇದು ಬಂದು ಮಂಗಳವಾರದ ವಿಡಿಯೋ ಅಂತ ಅನಿಸುತ್ತೆ ಮೇ ಬಿ. ಹಾಂ, ಮಂಗಳವಾರದ ವಿಡಿಯೋ. ನಾನು ರಾಘು ಎಲ್ಲ ಕೂಡ ಹೋಗಿ ರಾಘು ಸ್ಕೂಲ್ಗೆ ಹೋಗಿ ಮತ್ತು ಅಲ್ಲಿಂದ ಹಾಗೇನೆ ಕರ್ಕೊಂಡು ಬಂದು ಅಲ್ಲೇ ಊಟ ಮಾಡಿಕೊಂಡು ದೇವ್ರ ಕೈ ಮುಗಿದ್ಕೊಂಡು ಊಟ ಮಾಡಿಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು. ಹೊರಗಡೆನೂ ಕೂಡ ಪ್ರಸಾದ ಕೊಡ್ತಿದ್ರು ಅವತ್ತು. ಅನ್ಫಾರ್ಚುನೇಟ್ಲಿ ಏನೋ ಗೊತ್ತಿಲ್ಲ, ನಮಗೆ ಅಲ್ಲೇ ಪ್ರಸಾದ ಸಿಕ್ತು. ಒಳಗಡೆನೆ ಹೋಗಿ ಮೇಲ್ಗಡೆಗೆ ಅಂತ ಹೇಳಿದ್ರು, ಹೋದ್ವಿ, ಕೊಟ್ಟರು. ಹೆಂಗೆ ಏನೋ ದೇವರೇ ಬಲ್ಲ. ಪ್ರತಿ ಸತಿನೂ ಆರಾಧನೆ ಪ್ರಸಾದ ಮಾತ್ರ ನನಗೆ ಮಿಸ್ ಆಗೋದೇ ಇಲ್ಲ. ನಾನು ಮಿಸ್ ಮಾಡ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ವರ್ಷಕ್ಕೊಂದು ಸತಿ ರಾಯರ ಆರಾಧನೆ ದಿನ ಅವರು ಅಂದರೆ ಎಚ್ಚರ ಆಗಿರ್ತಾರೆ ಅಂತ ಹೇಳೋ ಅಂಥದ್ದು. ನಮ್ದು ಏನೇ ಕಷ್ಟ ಸುಖಗಳಿದ್ರೂ ಹೋಗಿ ಹೇಳ್ಕೊಳ್ಳೋ ಅಂಥದ್ದು. ಏನೋ ಗೊತ್ತಿಲ್ಲ, ನನಗೆ ನಿಜವಾಗ್ಲೂ ಕಣ್ಣು ತುಂಬಿ ಬರುತ್ತೆ. ಅಲ್ಲಿ ಹೋಗಿ ಕೈ ಮುಗಿತಾ ಇದ್ರೇ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡೋದು. ಏನೋ ಸ್ವಲ್ಪ ಸಮಸ್ಯೆಗಳ ಸುಳಿಗಳಲ್ಲಿದ್ವಿ. ಸೊ ಅದನ್ನೆಲ್ಲ ಹೇಳ್ಕೊಂಡು ಕೈ ಮುಗಿದ್ಕೊಂಡು ದೇವ್ರಿಗೆ, ನನ್ನ ಹಸ್ಬೆಂಡ್ಗೆ ಕೆರಿಯರ್ ಗ್ರೋತ್ ಮಾಡು ಅಂತ ಕೇಳಿಕೊಂಡು ಕೈ ಮುಗಿದ್ಕೊಂಡು ಅನಂತರ ನಾವು ಮನೆಗೆ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಅಲಂಕಾರ ಮಾಡಿದರು. ನೋಡೋದಕ್ಕೇ ಒಂದು ಆನಂದ ಆಗ್ತಿತ್ತು. ನನ್ನ ಹಸ್ಬೆಂಡ್ಗೆ ಈ ನಡುವೆ ತುಂಬ ಟಾರ್ಚರ್ ಆಗ್ತಿದೆ ಆಫೀಸಲ್ಲಿ ಪಾಪ. ಸಿಕ್ಕಾಪಟ್ಟೆ ಪ್ರೆಷರೈಸ್ ಅಂದರೆ ಪ್ರೆಷರೈಸರಲ್ಲಿ ಮನೆಗೆ ಬಂದ್ರೂ ಅವರು ನೆಮ್ಮದಿ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೇ ಸ್ವಲ್ಪ ಕೇಳಿಕೊಂಡು ಕೈ ಮುಗಿತಾ ಇದ್ದೆ. ಹಾಗೆಯೇ ಇದೆಲ್ಲ ಶಾಪಿಂಗ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇದೆಲ್ಲ ಎಷ್ಟು ಗೊತ್ತಾ, ಜಸ್ಟ್ ಟ್ವೆಂಟಿ ರುಪೀಸು. ನೀವು ಬೇರೆ ಕಡೆ ಹೋದರೆ ಇದಕ್ಕೆಲ್ಲ ತರ್ಟಿ ಫಾರ್ಟಿ ಕೇಳ್ತಾರೆ. ಇಯರಿಂಗ್ಸ್ಗೆ ಹಂಡ್ರೆಡ್ ರುಪೀಸ್ಗೆ ತ್ರೀ ಬರ್ತಾಯಿತ್ತು. ಅಂದರೆ ಈ ಥರ ಕೆಲವೊಂದು ಟೈಮ್ ಮಾತ್ರ ಈ ಥರ ಸಿಗೋದು. ಅದಕ್ಕೆ ನೋಡಿಬಿಟ್ಟು ನಾನು ಚೆನ್ನಾಗಿರೋದು ಒಂದಷ್ಟು ಶಾಪಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟೆ. ನಮ್ಮ ಪುಟ್ಟಿಗೆ ಬೇಕಾಗುತ್ತೆ ಅಂತ ಹೇಳಿ, ನನಗೂ ಬೇಕಾಗುತ್ತೆ ಅಂತ ಹೇಳಿ ಶಾಪ್ ಮಾಡಿ ಇಟ್ಕೊಂಡೆ. ಹಾಗೆ ರಾಘುಗೆ ಹೋಮ್ವರ್ಕ್ ಬರೆಸ್ಬೇಕಿತ್ತು, ಬಂದು ನೋಡಿ ಹೋಮ್ವರ್ಕ್ ಬರೆಸ್ತಾ ಇದ್ದೀನಿ.
ನೀನು ಬಿಟ್ಕೋತಾ ಇರ್ತಾ ಇಲ್ಲ.
ಹ್ಞೂ ನೋಡು, ಬೇರೆ ಇನ್ನೇನಿದೆ ನೋಡಿ, ನೀ ಪಾರ್ಕಲ್ಲಿ ಹೋದಾಗ ಆಟ ಆಡೋದು.
ನಾನು ಇದಾಗ್ತಿರ್ತೀನಿ.
ಏನದು?
ಕೇಕು.
ಹ್ಞೂ ಹ್ಞೂ ಹಾಕು, ರೌಂಡ್ ಸರ್ಕಲ್ ಹಾಕು. ಅದು ಚೆನ್ನಾಗಿ ಮಾಡ್ತೀಯಾ ತಿನ್ನೋದನ್ನ.
ತಿನ್ನೋದಾ? ಸಾಕು.
ಹ್ಞೂ ಹ್ಞೂ ನೆಕ್ಸ್ಟ್ ಇನ್ಯಾವುದು?
ಇದು
ಹ್ಞೂ ಹ್ಞೂ
ನಂಗಿದು ಆಸೆ ಬತ್ತೆ.
ಹ್ಞೂ ಎಲ್ಲ ಆಡ್ಸಕ್ಕೆ ಬರುತ್ತೆ, ನಿಂಗೆ ಯಾವ್ದು ಇಷ್ಟ ಅಂತ, ಯಾವ್ದು ಆಟ ಆಡೋಕೆ ಇಷ್ಟ ಅದಕ್ಕೆ ಸರ್ಕಲ್ ಹಾಕ್ಬೇಕು.
ನಂಗೆ ಎಲ್ಲ ಇದು ಇಷ್ಟ.
ಎಲ್ಲೋ ಆಡೇ ಇಲ್ಲ ಅದನ್ನ, ಹೆಂಗೆ ಇಷ್ಟ ಅಂತೀಯಾ ನೀನು? ಒಂದ್ಸತಿನೂ ಆಡೇ ಇಲ್ಲ ಅದನ್ನ.
ಆಡ್ತೀನಿ ನೀನು.
ಹ್ಞೂ ಇದು
ತೇರಿ ಮನೇಲಿತ್ತಲ್ಲ.
ಹ್ಞೂ ಇಷ್ಟನಾ ಅದು?
ಹಾ.
ಬರ್ಡ್ಸ್ಗಳಿಗೆ ಊಟ ಹಾಕೋದು.
ಹಾ.
ಹ್ಞೂ ಬಿಡು ಆಯ್ತು.
ಅಷ್ಟೇ ಸಾಕಾ?
ಹ್ಞೂ ಇನ್ನು ಎಲ್ಲ ಹಾಕ್ತೀಯ ಇದನ್ನ ಬಿಟ್ಟರೆ. ಪಾ ದೇವ್ರೆ, ಇವಾಗ ಹೋಮ್ವರ್ಕ್ ಬರ್ಸೋದು ಅಂದರೆ ದೊಡ್ಡ ತಲೆನೋವು. ನಾಳೆ ಸಬ್ಮಿಟ್ ಮಾಡೋಂಗಿಲ್ಲ ನಾಳಿದ್ದು. ಸೊ ಹಾಗಾಗಿ ಅರ್ಧ ಮಾಡ್ಸಿದ್ದೀನಿ, ಇನ್ನರ್ಧ ನಾಳೆ ಮಾಡ್ಸೋಣ ಅಂತ ಬಿಟ್ಟಿದ್ದೀನಿ. ಇದು ಅಷ್ಟೇ ಅರ್ಧ ಮಾಡ್ಸಿದ್ದೀನಿ, ಇನ್ನರ್ಧ ಕೈ ನೋವು ಬರುತ್ತೆ ಪಾಪ, ಸ್ಕೂಲಲ್ಲೂ ಬರ್ದಿರ್ತಾನೆ ಅಂತ ನಾಳೆ ಮಾಡ್ಸೋಕೆ ಬಿಟ್ಟಿದ್ದೀನಿ. ಯಾಕೆಂದರೆ ಇಲ್ಲಿ ಫುಲ್ ಮಾಡ್ಸಿದ್ದೀನಿ. ಈ ಒಂದು ಕಾಫಿ ರೈಟಿಂಗಲ್ಲಿ ಸ್ಟಾರ್ ಹಾಕಿದ್ದಾರೆ, ಇದರಲ್ಲೂ ಸ್ಟಾರ್ ಹಾಕಿದ್ದಾರೆ. ನೋಡಪ್ಪ ನೋಡಿ, ಇವತ್ತು ಎಮ್ ಲೆಟರ್ ಬರ್ದಿದ್ದಾನೆ ಫುಲ್ಲು. ಸೊ ಇದನ್ನೇ ಸ್ವಲ್ಪ ಕಷ್ಟ ಇತ್ತಲ್ವಾ, ಸೊ ಅದಕ್ಕೆ ಎಮ್ ಲೆಟರನ್ನು ಕೊಡೋದು ಬೇಡ, ನಾಳೆ ಬರ್ಸೋಣ ಅಂತ ಹೇಳಿ ಬಿಟ್ಟಿದ್ದೀನಿ. ಇವತ್ತು ಇದನ್ನು ಬರೆಸ್ತೆ, ಲಯನ್ ಬರೆಸ್ತೆ, ರೌಂಡ್ ಮಾರ್ಕ್ ಹಾಕೋದು ಹಾಕಿಸ್ತೆ, ಮತ್ತು ಇನ್ನೂ ಅರ್ಧ ಬರ್ಸಿದ್ದೀನಿ. ನಾಳೆ ಇವಾಗ ಇದೊಂದು ಅರ್ಧ ಬರ್ಸಿ ಇದೊಂದು ಫಿಲ್ ಮಾಡಿಸಿದ್ರೆ ಅವ್ನಿಗೂ ಡೈಲಿ ಹೋಮ್ವರ್ಕ್ ಇದ್ದಂಗೆ ಅನ್ಸುತ್ತೆ ಅಂತ ಹೇಳಿ ಒನ್ ಅವರ್ ಬೇಕಪ್ಪ ಅವ್ನಿಗೆ ಬರ್ಸೋಕ್ಕೆ.
ಸೊ ನಾವು ಮಂಗಳವಾರ ಕೂಡ ಮಧ್ಯಾಹ್ನ ಬಂದು ಹೊರಟೋಗಿದ್ವಿ. ನನ್ನ ಹಸ್ಬೆಂಡ್ ಅಂದರು ಸಂಜೆ ಟೈಮು ಲೈಟ್ ಡೆಕೋರೇಷನ್ ನೋಡೋಕೆ ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳಿದ್ರು. ನಾವು ಮಧ್ಯಾಹ್ನ ಹೋಗಿದ್ದು ಬಂದಿದ್ದೀವಿ ಅಂದರು, ಪರವಾಗಿಲ್ಲ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮತ್ತೆ ದರ್ಶನಕ್ಕೆ ಹೋದ್ವಿ. ಇಲ್ಲ ಅಂದ್ರೂ ಏನು ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಮೂರಲ್ಲೂ ಕೂಡ ಒಂದು ಐದು ಸತಿ ಹೋಗಿದ್ದೀವಿ ಅಂತ ಹೇಳ್ಬೋದು. ಸೊ ಏನೋ ಒಂದು ಮನ್ಸಿಗೆ ಸಮಾಧಾನ ಆಯಿತು. ಈ ಥರ ಲೈಟ್ ಅರೇಂಜ್ಮೆಂಟ್ಸಲ್ಲಿ ನೈಟೆಲ್ಲ ಹೋಗಿ ಜಾತ್ರೆ ನೋಡಿಕೊಂಡು ಅದು ಕೂಡ ಒಂಥರ ಸಂಭ್ರಮ ಅನ್ನಿಸ್ತು. ನಮ್ಮೂರ ಕಡೆ ಆದರೆ ಗೌರಿ ಜಾತ್ರೆ, ಗಣೇಶನ ಹಬ್ಬ, ಗಣೇಶನ ಬಿಡೋ ಹಬ್ಬ ಅಂತ ಜಾತ್ರೆಗಳು ನಡೆಯುತ್ತೆ. ಬಿಟ್ಟರೆ ಭೀಮನ ಅಮಾವಾಸ್ಯೆಗೆ ನಡೆಯುತ್ತೆ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಾವು ಯಾವ ಜಾತ್ರೆ ನೋಡೋಣ ಅಲ್ವಾ? ಉತ್ರಳ್ಳಿ ಜಾತ್ರೆ ಅಂತ ವರ್ಷಕ್ಕೆ ಒಂದು ಸತಿ ಆಗುತ್ತೆ. ಅದು ಬಿಟ್ಟರೆ ಈ ಆರಾಧನೆಯಲ್ಲಿ ಮಾತ್ರ ನಾವು ಈ ಜಾತ್ರೆ ಸೊಗಡು ನೋಡೋಕ್ಕಾಗೋದು. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಪ್ರತಿ ವರ್ಷ ಬಂದು ಇದನ್ನು ನಾವು ಎಂಜಾಯ್ ಮಾಡ್ತೀವಿ.
ಹಂಗೆ ಇಡಬಾರ್ದು, ಮುರಿದು ಹೋಗ್ಬಿಡುತ್ತೆ. ಮೆತ್ತಗೆ
ಅದು ಇನ್ನೂ ಜೋರಾಗಿ ಹಾಕೊಡ್ತೀನಿ ಕೊಡು. ನಾವು
ಜಾಸ್ತಿ ತಿರುಗಿಸ್ಬೇಕು, ಟೈಟ್ ಮಾಡಬೇಕು. ಹಾಂ ಅಷ್ಟೇ. ನೋಡ್ದಾ?
ಮನೇಲೂ ಕೂಡ ಮಂಗಳವಾರ ಪೂಜೆ ಮಾಡಿದ್ದೆ. ಆಲ್ಮೋಸ್ಟ್ ಪೂರ್ವಾರಾಧನೆ ಮಾಡಿದ್ದೆ, ಮಧ್ಯಾರಾಧನೆ ಮಾಡೋಕ್ಕಾಗಲಿಲ್ಲ. ಮತ್ತು ಉತ್ತರಾರಾಧನೆನ ನೀಟಾಗಿ ಆ್ಯಸ್ ಯೂಶ್ವಲ್ ನಾನೇ ಹೂವು ತೊಗೊಂಡು ಬಂದು ಕಟ್ಟಿ ಪೂಜೆನ ಮಾಡಿ ಅನಂತರ ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ವಿ.
ಕಾಮಧೇನುವೆ.
ಹಾಂ, ಪೂಜ್ಯ ಹೇಳು ಮತ್ತೆ.
ಭೂತಾಯ ನಾಂಗನಾಯ ಸತ್ಯಮಮ ತಾಯತ ದತ್ತಂ ಸತ್ಯಮತಾಯ ದರತಂ ಕಾಮಧೇನುವೆ.
ಹಾಂ ಹ್ಞೂ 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 ಇನ್ನೊಂದು ಸರಿ ಹೇಳು ಇವಾಗ, ಇನ್ನೊಂದು ಸರಿ.
ಭೂತಾಯ ನಾಂಗನಾಯ ಸತ್ಯಮಮ ನಚಾಯತ ದರತಂ ಸತ್ಯಮತಾಯ ದರತಂ ಕಾಮಧೇನುವೆ.
ಹಾಂ ಹ್ಞೂ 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 ನೋಡ್ದಾ, ಅಲ್ಲಿ ಬರ್ತಾ ಇಲ್ವಾ ಇವಾಗ?
ನಂಗೆ ಅದೇ ಇಷ್ಟ.
ಏನಿಷ್ಟ?
ಇದು.
ಹ್ಞೂ
ಹೋಗ್ಬೇಕಾ?
ಸೊ ಇದು ಬಂದು ಫ್ರೈಡೇ ವಿಡಿಯೋ. ಫ್ರೈಡೇನೇ ಇವ್ರ ಸ್ಕೂಲ್ನಲ್ಲಿ ಕ ಶ್ರೀಕೃಷ್ಣ ಜನ್ಮಾಷ್ಟಮಿನ ಮಾಡಿಬಿಡ್ತಾಯಿದ್ರು. ಅಂದರೆ ಸೋಮವಾರ ಬಂದ್ಬಿಟ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿ ಇತ್ತು. ಆ ಸೋಮವಾರಕ್ಕೆ ರಜೆ ಕೊಡೋದಕ್ಕೋಸ್ಕರ ಶುಕ್ರವಾರನೇ, ಯಾಕೆಂದರೆ ಶನಿವಾರ ಭಾನುವಾರ ಆ್ಯಸ್ ಯೂಶುವಲ್ ರಜಾ ರಾಘುಗೆ, ಸೊ ಹಾಗಾಗಿ ಶುಕ್ರವಾರನೇ ಮಾಡ್ತಾಯಿದ್ರು. ಸೊ ಗುರುವಾರ ಮಧ್ಯಾರಾಧನೆ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದಿದ್ದೆ. ಶುಕ್ರವಾರ ಹೋಗುವಂಥ ಯಾವ ಪ್ಲ್ಯಾನೂ ಇರಲಿಲ್ಲ. ಇವನಿಗೆ ಶ್ರೀಕೃಷ್ಣನ ಡ್ರೆಸ್ ಎಲ್ಲ ಮಾಡಿ ತೊಗೊಂಡೋಗಿ ಸ್ಕೂಲ್ಗೆ ಅವನನ್ನು ಬಿಟ್ಟು ಒಂದಷ್ಟು ಫೋಟೋಸ್ಗಳನ್ನ ತಗೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದ ಮೇಲೆ ಅನ್ನಿಸ್ತು ಊರಿಗೆ ಹೋಗಬೇಕು ಅಂತ ಅನ್ನಿಸ್ಬಿಡ್ತು ಸಡನ್ನಾಗಿ. ಯಾಕೆ ಹಂಗೆ ಅನ್ನಿಸ್ತು ಏನೂ ಗೊತ್ತಾಗಲಿಲ್ಲ ನನಗೆ. ಇವರು ನಮ್ಮ ಹಸ್ಬೆಂಡ್ಗೆ ಇವಾಗ ಸಾಟರ್ಡೆ ಕೂಡ ವರ್ಕ್ ಇರುತ್ತೆ, ಅವ್ರು ಸಾಟರ್ಡೇನೂ ಹೊರ್ಟೋಗ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ ರಾಘುಗೆ ರಜಾ ಇದೆ, ಇವರು ಶ ಸೋಮವಾರ ಕೂಡ ಆಫೀಸ್ಗೆ ಹೊರ್ಟೋಗ್ತಾರೆ. ಮನೆಯಲ್ಲಿ ಶುಕ್ರವಾರದಿಂದ ಸೋಮವಾರದವರೆಗೂ ಒಂಥರ ಲೋನ್ಲಿ ಫೀಲ್ ಇರುತ್ತೆ ನನಗೆ, ಬೇಜಾರು ಅಂತ ಹೇಳ್ಬಿಟ್ಟು ಊರಿಗೆ ಹೋಗೋಣ, ನನ್ನ ಮಗಳು ಬೇರೆ ಇಲ್ಲ ನೋಡ್ಕೊಂಬರೋಣ ಅಂತ ಫೀಲ್ ಆಯಿತು. ಸೊ ಸಡನ್ನಾಗಿ ಏನು ಯೋಚನೆ ಮಾಡಲಿಲ್ಲ, ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ಬಟ್ಟೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಬಿಟ್ಟೆ. ಬೆಳಗ್ಗೆನೇ ಹೋಗಿ ಬಟ್ಟೆ ಪ್ಯಾಕ್ ಮಾಡೋಕೆ ನೋಡ್ತೀನಿ, ಬ್ಯಾಗ್ದು ಜಿಪ್ ಕಿತ್ತೋಗಿತ್ತು.
ಓಡ್ಬಾ.
ಹಾಂ ಸರಿ ಹೋಗಿ ಅಲ್ಲೇ ಜಿಪ್ ಎಲ್ಲ ರೆಡಿ ಮಾಡಿಸ್ಕೊಂಡು ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ನಾನೇ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲಿ ಓಡ್ ಬಂದ್ಬಿಟ್ಟು ನೋಡಿಲಿ, ಹಿಂಗೆ ಹಿಂಗೆ ಓಡ್ ಬಂದ್.
ಅಲ್ಲಿ ಸಡನ್ನಾಗಿ ಊಟಕ್ಕೆ ಹೋಗಿ ಊಟಕ್ಕೆ ಹೋಗಿ ಪ್ರಸಾದಕ್ಕೆ ಹೋಗಿ ಮೇಲ್ಗಡೆ ಅಂತ ಹೇಳಿದ್ರು. ಹೊರಗಡೆ ಕೂಡ ಸಾಕಷ್ಟು ಪ್ರಸಾದ ಕೊಡ್ತಾಯಿದ್ರು, ಬಟ್ ಆದರೆ ಮೇಲ್ಗಡೆಗೆ ಹೋಗಿ ಅಂತ ಹೇಳಿದ್ರು. ನನಗೆ ನನಗೆ ಹೋಗೋಕ್ಕೆ ಮನಸ್ಸಾಗಲಿಲ್ಲ. ಮತ್ತೆ ಹಿಂದೆನೇ ಬಂದೆ. ಮತ್ತೆ ರಿಟರ್ನ್ ಹಿಂದಕ್ಕೆ ಬಂದು ರಾಘುಗೆ ಹೋಗಿ, ರಾಘು ಸ್ಕೂಲ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮುಗ್ದಿತ್ತು. ಒಂದು ಗಂಟೆಗೆ ಅವನನ್ನು ಕರ್ಕೊಂಡು ಮತ್ತೆ ನಾನು ಸ್ಕೂಲಿಗೆ ಮತ್ತೆ ನಾನು ಮಠಕ್ಕೆ ಹೋದೆ. ಒಂಥರ ಐದು ಸರಿ ದರ್ಶನ ಆದಂಗಾಯಿತು ನನಗೆ. ಮತ್ತೆ ರಾಘುನ ಕರ್ಕೊಂಡೋಗಿ ನಮಸ್ಕಾರ ಮಾಡಿಸಿ, ಅವರೆಲ್ಲರೂ ಕೂಡ ಮುದ್ದು ಕೃಷ್ಣ ಮುದ್ದು ಕೃಷ್ಣ ಬಂದಿದೀಯಾ ಕೃಷ್ಣ, ಅವನಿಗೆ ಮೊದಲಾಗಿ ದೃಷ್ಟಿ ತೆಗಿರಿ ದೃಷ್ಟಿ ತೆಗಿರಿ, ಕೃಷ್ಣ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಕುಂತಿರೋ ಪಂಕ್ತಿನಲ್ಲಿ ಕರೆಕ್ಟಾಗಿ ನೀವು ಹೇಳಿ ನಂಬ್ತೀರೋ ನಂಬಲ್ವೋ ನನಗೆ ಗೊತ್ತಿಲ್ಲ, ಕರೆಕ್ಟಾಗಿ ಕುಳಿತಿರೋ ಪಂಕ್ತಿನಲ್ಲಿ ಒಂದೇ ಒಂದು ಸೀಟು ಮಧ್ಯ ಖಾಲಿ ಬಿಟ್ಟಿತ್ತು. ಆ ಒಂದೇ ಒಂದು ಸೀಟಿದೆ ಬನ್ನಿ ಅಂತ ಕರ್ಕೊಂಡೋಗಿ ಕೂರಿಸಿದ್ರು. ದಿನ ನಾವು ಎರಡೆಲೆ ಹಾಕಿಸ್ಕೊತಿದ್ವಿ, ಅವತ್ತು ಇವನೊಬ್ಬನಿಗೆ ಒಂದೇ ಎಲೆ ಹಾಕಿಸ್ದೆ, ನಾನು ಹಾಕಿಸ್ಕೊಳ್ಳಿಲ್ಲ. ಅಥವಾ ನನಗೆ ಅಂತ ಹಾಕಿಸ್ಕೊಂಡೆ. ಅದರಲ್ಲೇ ನಾನು ಊಟ ಮಾಡಿದೆ, ರಾಘುಗೂ ತಿನ್ನಿಸ್ದೆ. ಒಂದೇ ಸೀಟ್ ಖಾಲಿ ಇತ್ತು, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಈ ಕಡೆ ಹೋದ ತಕ್ಷಣ ಅವರೇ ಕರ್ಕೊಂಡೋಗಿ ಕೂರಿಸಿದ್ರು, ಕೃಷ್ಣ ಬಂದಿದ್ದಾನೆ ಅಂತ. ತುಂಬ ನನಗೆ ಸಖತ್ ಖುಷಿ ಆಗೋಯ್ತಪ್ಪ ನಿಜವಾಗ್ಲೂ. ಹಾಗೆ ಸ್ಕೂಲಲ್ಲಿ ಕೂಡ ಈ ಥರ ಎಲ್ಲ ಫೋಟೋಸ್ಗಳೆಲ್ಲ ತೆಗೆದಿದ್ರು. ನೋಡಿ, ಇದೇ ಥರ ಕರ್ಕೊಂಡು ಹೋಗಿದ್ದೆ. ಕಿರೀಟ ಒಂದು ತೆಗೆದು ಬ್ಯಾಗ್ ಹಾಕ್ಬಿಟ್ಟಿದ್ರು ಅವರು. ಅದರ್ವೈಸ್ ಇದನ್ನೆಲ್ಲ ಬಿಚ್ಚೋಕ್ಕಾಗಿರಲಿಲ್ಲ, ಅಷ್ಟೊಂದು ಪಿನ್ನಗಳು ಹಾಕ್ಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ಹಿಂಗೆ ಕರ್ಕೊಂಡೋಗಿದ್ದೆ. ತುಂಬ ಮುದ್ದಾಗಿದ್ದಾನೆ ಕೃಷ್ಣ, ತುಂಬ ಮುದ್ದಾಗಿದ್ದಾನೆ, ದೃಷ್ಟಿ ತೆಗೀರಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ನನ್ನ ಮನೆಗೆ ಬಂದು ನನ್ನ ಮಗನಿಗೆ ದೃಷ್ಟಿ ಕೂಡ ತೆಗೆದೆ. ಇದೊಂದು ಅಂತಲ್ಲ, ನನ್ನ ಮಗನಿಗೆ ಯಾವುದೇ ಹಾಕಿದ್ರೂ ಕೂಡ ನಾನು ಶಿವ ಹಾಕ್ಸಿದ್ದೀನಿ, ಸಾಯಿಬಾಬಾ ಹಾಕ್ಸಿದ್ದೀನಿ, ರಾಘವೇಂದ್ರ ಸ್ವಾಮಿ ಹಾಕ್ಸಿದ್ದೀನಿ, ಎಲ್ಲದೂ ಕೂಡ ಅವನ ಮುಖಕ್ಕೆ ಅವನು ಅವರೇನೋ ಅಂತ ಅನ್ಬೇಕು ಹಂಗೆ ಒಕ್ಕೊಂಬಿಡುತ್ತೆ. ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಹಾಕ್ಸಿದ್ದೀನಿ. ಎಲ್ಲ ಅಪ್ಲೋಡ್ ಮಾಡಬೇಕು ಅಂತ ಇದ್ದೆ, ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ನೋಡೋಣ ಫ್ಯೂಚರಲ್ಲಿ ಯಾವಾಗಾದರೂ ಮಾಡಿದ್ರೆ ಆಯಿತು. ಸೊ ನೋಡ್ತಾ ಇದ್ದೀರಲ್ವ, ನನ್ನ ಮಗನಿಗೆ ದೃಷ್ಟಿ ಕೂಡ ತೆಗೆದು, ದೃಷ್ಟಿ ತೆಗೆದ ತಕ್ಷಣ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಬೇಗ ಬೇಗ ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಪ್ಯಾಕೆಲ್ಲ ಮಾಡಿಟ್ಟಿದ್ದೆ. ಇನ್ನೊಂದಷ್ಟು ಏನು ಬೇಕೋ ಅದನ್ನು ಬೇಗ ಎತ್ಕೊಂಡು ಪ್ಯಾಕ್ ಮಾಡಿಕೊಂಡು ನಾವು ಹೊರಟುಬಿಟ್ವಿ. ಹೊರಡೋ ಅಷ್ಟರಲ್ಲೇ ಆಲ್ಮೋಸ್ಟ್ ಮೂರು ಗಂಟೆ ಆಗೋಗಿತ್ತು ಇಲ್ಲೇ. ಇಲ್ಲ ಎರಡು ಮುಕ್ಕಾಲು ಎರಡೂವರೆನೋ ಆಗಿತ್ತು. ಬಟ್ ಕೆಂಗೇರಿಲಿ ಹೊರಡೋ ಅಷ್ಟರಲ್ಲಿ ನಾವು ಮೂರುವರೆ ಆಗಿತ್ತು. ನಾನು
ನೋಡ್ದಾ ನೋಡ್ದಾ ಎಷ್ಟು ದೃಷ್ಟಿ ಆಗಿತ್ತು? ಹಾಂ
ದೂರ ಇದೆ.
ಹ್ಞೂ ಎಷ್ಟು ದೃಷ್ಟಿ ಆಗಿತ್ತು ನೋಡ್ದಾ ಅಂದೆ.
ಸೊ ಹೊರಡ್ತಾ ಇದ್ದೀವಿ. ರಶ್ಶು ಅಂದರೆ ರಶ್ಶು, ಬಸ್ಸಲ್ಲಿ ಸೀಟೇ ಇಲ್ಲ. ಹತ್ತತ್ರ ಮಳವಳ್ಳಿವರೆಗೂ ಕೂಡ ಸೀಟ್ ಇರಲಿಲ್ಲ. ಯಾರೋ ಒಬ್ಬರನ್ನ ಕರೆದು ಕೂರಿಸ್ಕೊಂಡ್ರು. ಅದರಲ್ಲೂ ಬೇರೆ ಕೂತ್ಕೊಳ್ಳಲ್ಲ ಅಂತ ಅಳ್ತಾ ಇದ್ದಾನೆ. ಹೆಂಗೋ ಉಪಾಯ ಮಾಡಿ ಅವನಿಗೆ ಒಂದು ಸ್ವಲ್ಪ ಬಿಸ್ಕೆಟ್ ಎಲ್ಲ ಕೊಟ್ಟು ಒಬ್ಬರ ಹತ್ರ ಕೂರಿಸ್ದೆ. ಅವ್ರ ಹತ್ರ ಕುಂತಿದ್ದಾರಲ್ಲ ಅವ್ರ ಹತ್ರ ಕೂರಿಸ್ದೆ. ಹೆಂಗೋ ಕೂರಿಸ್ಕೊಂಡ್ರು ಅವರು. ಮಳವಳ್ಳಿಲಿ ಆಮೇಲೆ ಸೀಟ್ ಸಿಕ್ತು. ನಾನು ಊರಿಗೆ ಹೋಗ್ತೀನಿ ಅಂತ ಕೂಡ ಹೇಳಿರಲಿಲ್ಲ, ಸರ್ಪ್ರೈಸ್ ಆಗಿ ಊರಿಗೆ ಹೋಗಿದ್ದು. ಅವ್ರಿಗೆ ನಿಜಕ್ಕೂ ಶಾಕ್ ಆಯಿತು.
ಫೋರ್ ಕೆ ಕ್ವಾಲಿಟಿಲಿ ಸೂಪರ್ ಆಗಿ ಕಾಣಿಸ್ತಿದೆ.
ಎಷ್ಟು ಜನ ಅಬ್ಸರ್ವ್ ಮಾಡಿದ್ರೋ ಗೊತ್ತಾಗಿ ಗೊತ್ತಿಲ್ಲ, ಬಟ್ ನಮ್ಮ ಪುಟ್ಟಿ ಅಂತೂ ನಮ್ಮ ರಾಘುನ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾಳೆ ಇದ್ಲು. ನಮ್ಮಣ್ಣ ಅವನು ಬಿಡು ಬಿಡು ಅಂತ ಅಂದ್ಕೊಂಡು ಎಲ್ಲ ರೇಗಿಸ್ತಾ ಇದ್ರು. ನೋಡ್ದ ಎರಡು ಮೂರು ದಿವಸದಿಂದ, ಸಾರಿ ಒಂದು ಒಂದು ಹದಿನೈದು ದಿವಸದಿಂದ ಚೆನ್ನಾಗಿ ಆಡಿಕೊಂಡು ಇವಾಗ ಬಂದ ತಕ್ಷಣ ನಮ್ಮಣ್ಣ ಅಂತ ಹೆಂಗಂತವಳೆ ನೋಡಿ ಅಂತ ರೇಗಿಸ್ತಾ ಇದ್ರು. ಅಷ್ಟು ಮಟ್ಟಿಗೆ ಅಂತ ಇದ್ಲು ನಮ್ಮಣ್ಣ ನಮ್ಮಮ್ಮ ಅಂತ ಅಂದ್ಕೊಂಡು.